ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
ದಿನಾಂಕ ಏಪ್ರಿಲ್ ಐದು ಎರಡ್ ಸಾವಿರದ ಇಪ್ಪತ್ತೈದರಂದು mysuru ಇನ ನಂಜರಾಜ ಬಹದ್ದೂರ್ ಛತ್ರದಲ್ಲಿ ಆರಂಭವಾದ ಎರಡು ದಿನಗಳ ಜವಾರಿ ಕಾಳು ಮೇಳವನ್ನು ಏರ್ಪಡಿಸಲಾಗಿತ್ತು.
ನಮ್ಮ ಸಾಂಪ್ರದಾಯಿಕ ಕೃಷಿ ಪದ್ಧತಿಯಲ್ಲಿ ಅಕ್ಕಡಿ ಏನಿದೆ ಅಂದರೆ ರಾಗಿ ಹೊಲದಲ್ಲಿ ಅಕ್ಕಡಿ ಬೆಳೆಗಳಿರುತ್ತೆ. ಆ ಅಕ್ಕಡಿಗಳು ಅಂದರೆ ಬಹಳಷ್ಟು ಕಾಳುಗಳು. ಈ ಅಕ್ಕಡಿ ಬೆಳೆ ಪದ್ಧತಿಯಲ್ಲಿ ಕಾಳುಗಳನ್ನು ಬಳಸ್ತಾ ಇದ್ರು. ಒಂದು ಕಾಲಕ್ಕೆ ಅವರೆಕಾಳು, ಹೆಸರು ಕಾಳು, ತೊಗರಿ ಕಾಳು, ಉದ್ದಿನ ಕಾಳು, ತಟ್ಟಪೈರು, ಮಡಿಕೆ ಹೆಸರು, ಈ ಥರ ಹತ್ತಾರು ಕಾಳುಗಳನ್ನು ರೈತರು ಬೆಳೀತಾ ಇದ್ರು ಮತ್ತು ಮನೆಗಳಲ್ಲಿ ಬಳಸ್ತಾ ಇದ್ರು. ಆದರೆ ಇತ್ತೀಚಿನ ವರ್ಷಗಳಲ್ಲಿ ಏನು ಮುಸ್ಕಿನ ಜೋಳ, ಇಂಡಾಫ್ ರಾಗಿ ಈ ಥರ ಏಕ ಬೆಳೆ ಪದ್ಧತಿ ಬಂದಮೇಲೆ ಈ ಕಾಳುಗಳು ಬೆಳೆಯೋದನ್ನ ಮರ್ತೋಗಿದ್ದಾರೆ. ಅದರಲ್ಲೂ ಕೂಡ ಈ ಕಾಳುಗಳನ್ನು ಅಂಗಡಿ ಮನೆಯಿಂದ ತರ ಅಂತ ಒಂದು ಚಾಳಿ ಶುರುವಾಗಿದೆ. ಈ ಅಂಗಡಿ ಮನೆಯಿಂದ ತರ ಅಂತ ಹೈಬ್ರಿಡ್ ಕಾಳುಗಳು ಬಹಳ ವಿಷದಲ್ಲಿ ಮುಳುಗಿರೋ ಅಂಥದ್ದು. ಅದು ಅದಕ್ಕೆ ಪೈರಾಗಿರೋದ್ರಿಂದ ಕಾಳು ಕಟ್ಟೋವರೆಗೂ ಕೂಡ ಅದಕ್ಕೆ ರಾಸಾಯನಿಕಗಳನ್ನು ಬಳಸ್ತಾರೆ ಮತ್ತು ಬೇಳೆಗಳನ್ನು ಸಂಗ್ರಹಿಸಿಡಕ್ಕೆ, ಕಾಳುಗಳನ್ನು ಸಂಗ್ರಹಿಸಿಡಕ್ಕೆ ಕೂಡ ಎಲ್ಲ ರಾಸಾಯನಿಕ ಪೌಡರ್ಗಳನ್ನು ಹಾಕ್ತಾರೆ. ಹಾಗಾಗಿ ಗ್ರಾಹಕರ ಆರೋಗ್ಯ ಕೆಟ್ಟೋಗುತ್ತೆ. ಇದೆಲ್ಲದರ ನಿಟ್ಟಿನಿಂದ ನಮ್ಮ ಏನು ಹಳೆ ಕಾಲದ ಜವಾರಿ ಕಾಳುಗಳು, ನಾಟಿ ಕಾಳುಗಳಿದ್ವು, ಆ ಕಾಳುಗಳ ವೈವಿಧ್ಯವನ್ನು ತೋರಿಸೋದು ಮತ್ತು ಗ್ರಾಹಕರು ಆ ನಾಟಿ ತೊಗರಿ, ನಾಟಿ ಅವರೆಕಾಯಿ, ನಾಟಿ ಹೆಸರು ಇದನ್ನ ಬೆಳೆಸಕ್ಕೆ ಶುರುವಾಗಬೇಕು. ಅದ್ರ ಬೇಳೆಗಳನ್ನ ಮತ್ತು ಮೌಲ್ಯವರ್ಧನೆ ಅಡುಗೆಗಳನ್ನೆಲ್ಲ ಪದಾರ್ಥಗಳನ್ನ ಬಳಸಬೇಕು. ಆ ಥರದ್ದನ್ನು ಒಂದು ಜಾಗೃತಿ ಮೂಡ್ಸೋಕ್ಕಾಗಿ ಇಲ್ಲಿ ನಾವು ಎರಡು ದಿನಗಳ ಜವಾರಿ ಕಾಳು ಮೇಳ ಏರ್ಪಡಿಸಿದ್ದೀವಿ. ಇಲ್ಲಿ ಹತ್ತಾರು ನೂರಕ್ಕೂ ಹೆಚ್ಚು ಬಗೆಯ ಆ ಕಾಳುಗಳ ವೈವಿಧ್ಯವನ್ನು ಪ್ರದರ್ಶನಕ್ಕೆ ತಂದಿದ್ದೀವಿ. ಬಗೆ ಬಗೆಯ ಕಡಲೆಕಾಯಿ, ಶೇಂಗಾ ಇದೆ, ಬೇರೆ ತೊಗರಿಗಳಿದ್ದಾವೆ, ಅವರೆ, ರೆಕ್ಕೆ ಅವರೆ, ಈ ಥರದ ಪಿಳ್ಳೆ ಪೆಸರು, ಈ ಥರದ ಹೊಸ ಅಂದರೆ ಮರ್ತೋಗಿರೋ ಧಾನ್ಯಗಳನ್ನು ನಾವು ಪ್ರದರ್ಶನಕ್ಕೆ ತಂದಿದ್ದೀವಿ. ನಾನು ಕೃಷ್ಣ ಪ್ರಸಾದ್, ಜವಾರಿ ಕಾಳು ಮೇಳದ ಆಯೋಜಕ ಮತ್ತು ಸಹಜ ಸಮೃದ್ಧದ ನಿರ್ದೇಶಕ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ, ಶ್ರೀಗರಿ ನಿಮ್ಮ ಭಾವನೆಗಳ ಗರಿ, ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.